ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಕಥೆಯನ್ನು ಹೇಳ್ತೇನೆ. ಸ್ಟಾರ್ಟಿಂಗಲ್ಲಿ ಒಬ್ಬಳು ಹುಡುಗಿ, ಅವಳಿಗೆ ಏನಂತಾರೆ, ಮದುವೆಗೆ ಗಂಡು ನೋಡ್ತಿರ್ತಾರೆ. ಅವಳು ತುಂಬ ಸ್ಪೆಸಿಫಿಕ್ ಆಗಿರ್ತಾಳೆ. ತನ್ನ ಮತ್ತು ತನ್ನ ಮದುವೆ ಆಗುವ ಗಂಡಿ ಗಂಡಿಗೂ ಸಾಕಷ್ಟು ಸಿಮಿಲಾರಿಟಿ ಇರಬೇಕು, ಇಬ್ಬರದ್ದು ಅಭಿರುಚಿಗಳು ಸೇಮ್ ಇರಬೇಕು ಅಂಥೇಳಿ ಬಯಸ್ತಿರ್ತಾಳೆ. ಸೊ ಹೀಗಾಗಿ ಅವಳಿಗೆ ಅವಳನ್ನ ಯಾರ್ಯಾರು ನೋಡೋಕೆ ಬರ್ತಾರಲ್ಲ, ಫಸ್ಟಿಗೆ ಅವಳಿಗೆ ಯಾರ್ಯಾರು ಭೇಟಿ ಆಗ್ಲಿಕ್ಕೆ ಬರ್ತಾರಲ್ಲ, ಅವ್ರದ್ದೆಲ್ಲರದು ನಿಮ್ಮ ಇಷ್ಟದ ತಿಂಡಿ ಯಾವುದು, ನಿಮ್ಮ ಇಷ್ಟದ ಕಲರ್ ಯಾವುದು, ಈ ಥರ ಎಲ್ಲ ಕೇಳ್ತಿರ್ತಾಳೆ ಅವಳು. ಇಬ್ಬರದ್ದು ಸಿಮಿಲರ್ ಇರಬೇಕು, ಆವಾಗಲೇ ಮದುವೆ ಆಗ್ತೀನಿ ಅನ್ನೋದು. ಇದನ್ನು ಮೊದಲೇ ಗುರುತು ಮಾಡ್ಕೊಂಡು ಹುಡುಗ ಬರ್ತಾನೆ. ಬಂದ್ಬಿಟ್ಟು ಅವಳಿಗೆ ಅವಳು ಕೇಳಿದ್ದಕ್ಕೆಲ್ಲ ಕರೆಕ್ಟಾಗಿ ಮ್ಯಾಚ್ ಆಗುವಂತೆ ಉತ್ತರ ಕೊಡ್ತಾನೆ. ಅವಳಿಗೆ ಇಷ್ಟ ಆಗುತ್ತೆ. ಮುಂದೆ ಅವಳನ್ನು ಮನೆಗೆ ನೋಡೋಕೆ ಬರ್ತಾರೆ. ಸಾಂಪ್ರದಾಯಿಕವಾಗಿ ಏನು ಹುಡುಗಿ ನೋಡ್ ಕನ್ಯೆಯನ್ನು ನೋಡೋಕೆ ಬರ್ತಾರಲ್ಲ, ಆ ಥರ ನೋಡ್ಲಿಕ್ಕೆ ಬರ್ತಾರೆ. ನೋಡಿದ್ಮೇಲೆ ಎಲ್ಲ ಸೆಟ್ ಆಗುತ್ತೆ. ಆಗುವಾಗ ಆ ಹುಡುಗಿ ಒಂದು ಸಲ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಎದುರಿಗೊಬ್ಬ ಯಾರೋ ಬರ್ತಾನೆ. ಬಂದ ತಕ್ಷಣ ಅವನಿಗೆ ಕಾರ್ ಡಿಕ್ಕಿ ಹೊಡೆದ್ಬಿಟ್ಟು ಅವನು ಬಿದ್ದೋಗ್ತಾನೆ. ಬಿದ್ದು ಎದ್ದ ತಕ್ಷಣವೇ ಅವನು ಹೇಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅವಳ ಹೆಸರನ್ನು ಬದಲಿಸಿ ಕರೆಯೋಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ನಿನ್ನ ಹೆಸರು ಗಂಗಾನ ಅಂತ ಕೇಳೋಕೆ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡ್ತಾನೆ. ಈ ಕಥೆನ ಕೇಳಿರ್ಬೋದಲ್ಲ, rajanannaraja ಅನ್ನೋ ಅಂತ ಒಂದು ಚಿತ್ರದ ಕಥೆ ಇದು. ತಾವು ನೋಡಿ, ತುಂಬ ಚೆನ್ನಾಗಿದೆ ಸಿನಿಮಾ ಅಂತ ತಾವು ಒಂದ್ಸಲ ನೋಡ್ಬೇಕು ಅದನ್ನು. ಈ ಹೊತ್ತಲ್ಲಿ ನಾನು ಗಂಗಾ ಅಲ್ಲ ಅಂತ ಅವಳು ಸುಮಾರು ಸಲ ಹೇಳ್ತಾಳೆ ಆ ಹುಡುಗಿ. ಅವರು ಕೂಡ ನೀನು ನೀನೇ ಗಂಗಾ, ನೀನೇ ಗಂಗಾ ಅಂತ ಇವನು ಅವಳ ಬೆನ್ನ ಹಿಂದೆ ತಿರುಗಾಡ್ಲಿಕ್ಕೆ ಶುರು ಮಾಡ್ತಾನೆ. ಸೊ ಈ ಹುಡುಗಿ ಮತ್ತು ಅವಳ ಜೊತೆ ಮದುವೆ ಆಗಬೇಕು ಅನ್ನೋಂಥ ಹುಡುಗ ಇಬ್ಬರು ಸೇರಿ ಎಲ್ಲೆಲ್ಲಿ ತಿರುಗಾಡ್ಲಿಕ್ಕೆ ಹೋಗ್ತಾರೋ ಅಲ್ಲೆಲ್ಲ ಕಡೆ ಆ ಹುಡುಗ ಬರ್ತಾನೆ. ಯಾರು? ಈಗ ಈ ಕಥೆನ ನಾವು ಪಾತ್ರಗಳ ಹೆಸರುಗಳಲ್ಲಿ ನೋಡ್ತಾ ಹೋಗೋಣ. ಆ ಹುಡುಗಿ ಆರತಿ ಅಂತ ಇಟ್ಕೊಳ್ಳೋಣ. ಆರತಿಯವರೇ ಅಭಿನಯ ಮಾಡಿದ್ದು. ನಾನು ಆರತಿ ಅಂತ ಹೇಳುವಾಗಲೆಲ್ಲ ಪಾತ್ರವನ್ನು ನೀವು ಅಜ್ಯೂಮ್ ಮಾಡ್ಕೊಳ್ಳಿ. ಆರತಿ, ಮದುವೆ ಆಗಬೇಕು ಅನ್ನೋಂಥ ಹುಡುಗ ಚಂದ್ರಶೇಖರ್, ಮತ್ತು ಈ ರೀತಿ ಬಂದು ನೀನು ಗಂಗಾನ ಅಂತ ಕೇಳಿದ್ರು drrajkumar. ಸೊ ಈಗ drrajkumar ಏನಂತಂದ್ರೆ, ಇವ್ರು ಎಲ್ಲೆಲ್ಲಿ ಹೋಗ್ತಾರಲ್ಲ, ಚಂದ್ರಶೇಖರ್ ಮತ್ತು ಆರತಿ ಎಲ್ಲೆಲ್ಲಿ ಹೋಗ್ತಾರಲ್ಲ, ಎಲ್ಲ ಕಡೆ ಬಂದು ಬಂದು ನಿಲ್ತಿರ್ತಾರೆ. ಚಂದ್ರಶೇಖರ್ ಇದನ್ನು ತೊಗೊಂಡೋಗಿ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾರೆ. ಕೊಡೋಕೆ ಹೋದಾಗ ಆರತಿಯನ್ನು ಪೊಲೀಸ್ ಇನ್ಸ್ಪೆಕ್ಟರ್ ಕೇಳ್ತಾನೆ, ಇವ್ರು ನೀವು ಹೋದಲ್ಲೆಲ್ಲ ಇವ್ನು ಬರ್ತಿದ್ದಾನ ಅಂತ ಕೇಳ್ತಾನೆ. ಕೇಳಿದ ತಕ್ಷಣ ಪೊಲೀಸ್ ಇನ್ಸ್ಪೆಕ್ಟರ್ ಇವಳು ಏನು ಮಾಡ್ತಾರೆ, ಆರತಿ ಏನು ಮಾಡ್ತಾಳೆ, ರಾಜ್ಕುಮಾರ್ ಅವ್ರ ಮುಖ ನೋಡಿ ಇಲ್ಲ ಇವರೆಲ್ಲೂ ಬಂದಿಲ್ಲ ಅಂತೇಳಿ. ಅವಾಗ ಚಂದ್ರಶೇಖರ್ ಅವರಿಗೆ ಒಂದು ಸಣ್ಣ, ಯಾವುದೇ ಹುಡುಗನಿಗಾಗಲಿ ಒಂದು ಸಣ್ಣ ಪೊಸೆಸಿವ್ನೆಸ್ ಇರುತ್ತೆ, ಆ ಥರ ಕಾಡುತ್ತೆ ಅವರಿಗೆ. ಅವ್ರೇನಂದ್ರೆ ಎಲ್ಲಿ ನನ್ನ ಬಿಟ್ಬಿಟ್ಟು ಅವ್ನ ಮದುವೆ ಆಗಿ ಹೋಗ್ತಾಳೇನೋ ಅಂಥೇಳಿ ಒಂದು ಸಣ್ಣ ಅನುಮಾನ ಕಾಡ್ತೇವೆ. ಈ ಟೈಮಲ್ಲಿ ಒಂದು ಹಾಡು ಬೇಕಾಗಿರುತ್ತೆ ಸಿನಿಮಾಕ್ಕೆ. ಆ ಹಾಡು ಹುಟ್ಟಿದಂಥ ಸಮಯದ ಬಗ್ಗೆ ಒಂದು ಸಲ ನಾವು ಚರ್ಚಿಸಬೇಕಾಗತ್ತೆ. ಇದನ್ನು ಕೃಷ್ಣೇಗೌಡರು ತಮ್ಮದೊಂದು ಸಂವಾದ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಸೊ ಅದನ್ನು ನಾನು ಎತ್ಕೊಂಡ ನಂತರ ಈ ಸಿನಿಮಾನ ಪೂರ್ತಿ ನೋಡಿದೆ. ಒಂದು ಸಲ ನೋಡಿಬಿಟ್ಟು ನಾನು ಯಾವ ರೀತಿ ನಿಮ್ಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಈ ಸಿನಿಮಾನ ಪೂರ್ತಿ ನೋಡ್ಕೊಂಡು ಬಂದಿದ್ದೀನಿ. ಸೊ ಹೀಗಾಗಿ ಈ ಕಥೆಯಲ್ಲಿ ಈ ಹಾಡಿನ ಸಂದರ್ಭನೂ ನಿಮ್ಗೆ ಗೊತ್ತಾಗಬೇಕಲ್ಲ, ಅದಕ್ಕಾಗಿ ನಾನು ನಿಮ್ಗೆ ಇದನ್ನೆಲ್ಲ ಹೇಳ್ತೀನಿ. ಸೊ ಯಾವಾಗ ಚಂದ್ರಶೇಖರ್ ಅವರಿಗೆ ಅನುಮಾನ ಇರುತ್ತಲ್ಲ, ರಾಜ್ಕುಮಾರ್ ಅವ್ರ ತ ಈ ಹುಡುಗಿನ ಒಲಿಸ್ಕೋಬಹುದು ಅಂಥೇಳಿ, ವಾಪಸ್ ಆ ಹುಡುಗಿನ ತಮ್ಮ ಗುಂಗಲ್ಲಿ ಕರ್ಕೊಂಡ್ ಕರ್ಕೊಂಬರುವಂಥ ಒಂದು ಸಂದರ್ಭ ಇದು, ಈ ಹಾಡು ಬರುವಂಥ ಸಂದರ್ಭ. gkvenkatesh ಅವರು ಇದರದ ಸಂಗೀತ ನಿರ್ದೇಶಕರು, chiudayashankar ಸಾಹಿತ್ಯ. gkvenkatesh ಅವರು ಟ್ಯೂನ್ ಹಾಕ್ತಾರಂತೆ. ಹಾಕಿದ ನಂತರ chiudayashankar ಅವರು ಹಾಡು ಬರೀತಾರಂತೆ. ಹಾಡು ಏನಂತ ಬರೀತಾರೆ ಅಂತ ಒಂದು ಕಡೆ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ, ಹೇಳ್ತೇನೆ ಅದನ್ನೇ. ಅವರು ಬಾರೆ ನನ್ನ ಮೋಹಿನಿ ಅಂತೇಳಿ ಹಾಡು ಬರೀತಾರಂತೆ. ಅವಾಗ gkvenkatesh ಅವರು chiudayashankar ಅವರಿಗೆ ಹೇಳ್ತಾರಂತೆ, ಅಲ್ಲ ಈ ಹಾಡಲ್ಲಿ ನಟ ಏನಂತಂದರೆ ಗುಂಗು ಸೃಷ್ಟಿ ಮಾಡುವಂಥ ಯೋಚನೆಯಲ್ಲಿದ್ದಾನೆ, ಹೀಗಾಗಿ ಆಕಾರಕ್ಕೆ ಗುಂಗು ಸೃಷ್ಟಿ ಮಾಡುವಂಥ ಶಕ್ತಿ ಇರಲ್ಲ, ಊಕಾರಕ್ಕೆ ಗುಂಗು ಸೃಷ್ಟಿ ಮಾಡುವಂಥ ಒಂದು ವೈಶಿಷ್ಟ್ಯ ಇದೆ ಊಕಾರಕ್ಕೆ, ಹೀಗಾಗಿ ಜಾಸ್ತಿ ಊಕಾರಗಳನ್ನ ಬಳಸು ಅಂತ ಹೇಳ್ತಾರಂತೆ. ಸೊ ಹೀಗಾಗಿ ಇವ್ರಿಗೆ ಬರೆದು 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 ರೂಢಿಯಾಗುತ್ತೆ chiudayashankarಗೆ. ಆವಾಗ ಬರುವಂಥ ಹಾಡು ನೂರು ಕಣ್ಣು ಸಾಲದು ನಾನಿನ್ನ ನೋಡಲು, ನೂರಾರು ಮಾತು ಸಾಲದು ಈ ಅಂದ ಬಣ್ಣಿಸಲು. ನೋಡಿ ಎಷ್ಟು ಸಲ ಹೂ ಬಂದಿದೆ ಅಂತ. ಗುಂಗನ್ನು ಸೃಷ್ಟಿ ಮಾಡಬೇಕು ಮೊದಲು, ಗುಂಗಿಗೆ ಹಾಕೊಂಡ ನಂತರ ತನ್ನ ಎಕ್ಸ್ಪ್ರೆಷನ್ ಯಾವಾಗಲೂ ಎಕ್ಸ್ಪ್ರೆಸ್ ಮಾಡ್ಬೇಕಾದ್ರೆ ನಾವು ಆಕಾರದಲ್ಲೇ ಹೇಳಬೇಕು, ತಮ್ಮನ್ನು ತಾವು ಎಕ್ಸ್ಪ್ರೆಸ್ ಮಾಡ್ಕೋಬೇಕಲ್ಲ. ಇನ್ನು ಮುಂದೆ ಮುಂದೆ ಪ್ರಥಮ ಪಲ್ಲವಿಯಲ್ಲಿ ತುಂಬ ಚೆನ್ನಾಗಿರೋ ಸಾಲುಗಳು ಬರ್ತವೆ, ನಾನು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಆವಾಗ ಅಲ್ಲಿ ಆಕಾರಗಳು ಜಾಸ್ತಿ ಬರ್ತವೆ ನೋಡಿ. ಯಾರ ಕನಸ ಕನ್ಯೆಯು ಶೃಂಗಾರ ಕಾವ್ಯವೋ, ದೀರ್ಘ ಸ್ವರಗಳಿದಾವೆ. ಓ ಯಾರ ಕನಸ ಕನ್ಯೆಯು ಶೃಂಗಾರ ಕಾವ್ಯವೋ, ಈ ಹೊಳೆವ ಕಣ್ಣ ನೋಟ ಮುಂಗುರುಳು ತೂಗುವಾಟ, ಈ ಚೆಲುವ ಮೈಯ ಮಾಟ. ಎಕ್ಸ್ಪ್ರೆಷನ್ ಆಯಿತು. ಮತ್ತು ವಾಪಸ್ ಗುಂಗಿ ಕರ್ಕೊಂಬರ್ಬೇಕು. ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್ ಈ ಭಾವಗಳನ್ನ ಎಕ್ಸ್ಪ್ರೆಸ್ ಮಾಡ್ತಾ ಮಾಡ್ತಾ ಮತ್ತೆ ಮತ್ತೊಬ್ಬರ ಹತ್ರ ಹೋಗ್ಬಾರ್ದು ಅವಳು, ಮತ್ತೆ ಗುಂಗಿ ಕರ್ಕೊಂಬರ್ಬೇಕು, ಮತ್ತೆ ಊಕಾರ ಬೇಕು. ಬಂಗಾರದ ಸಿಂಗಾರಿ ಕಂಡು ಮೂಕನಾದೆನು, ಮತ್ತು ಊಕಾರಕ್ಕೆ ಬಂತು. ಈಗ ಈ ಗುಂಗಲ್ಲೇ ಉಳಿದ್ಬಿಟ್ಲು ಅವಳು. ಆವಾಗ ರಾಜ್ಕುಮಾರ್ ಅವ್ರು ಎಂಟ್ರಿ ಆಗಬೇಕು, ಮತ್ತೆ ಗುಂಗು ಸೃಷ್ಟಿ ಮಾಡ್ಬೇಕಲ್ಲ ಅವರು. ನಾನು ಈ ಈ ಹಾಡಿದ ಇದಿಷ್ಟೇ ಪಾರ್ಟನ್ನು ಪಾರ್ಟನ್ನು ಯಾರಂದರೆ ಕೃಷ್ಣೇಗೌಡರು ಇದನ್ನ ಹೇಳಿರ್ತಾರೆ, ಪ್ರೊಫೆಸರ್ ಕೃಷ್ಣೇಗೌಡರು. ನಾನು ಈ ಹಾಡನ್ನು ಪೂರ್ತಿ ಅಬ್ಸರ್ವ್ ಮಾಡಿದೆ. ನಂತರ ಈ ಇವ ಚಂದ್ರಶೇಖರ್ ಗುಂಗಿನಿಂದ ವಾಪಸ್ಸು ರಾಜ್ಕುಮಾರ್ ತಮ್ಮ ಗುಂಗಿಗೆ ಹೇಳ್ಕೊಬೇಕಂದ್ರೆ ಮತ್ತೆ ಊಕಾರನೇ ಬಳಸಬೇಕು. ಜನ್ಮ ಜನ್ಮದಲ್ಲೂ ಅಂತ ಹೇಳ್ಬೋದಾಗಿತ್ತು, ಅಲ್ಲಿ ಜನ್ಮ ಜನ್ಮದಲ್ಲಿ ಅನ್ಲಿಕ್ಕೆ ಊಕಾರ ಇಲ್ಲ. ಅದಕ್ಕೆ ಅವ್ರೇನು ಮಾಡ್ತಾರೆ, ಜನುಮ ಜನುಮದಲ್ಲೂ ನಾನಿನ್ನವನೇನೆ. ನೋಡಿ, ಜನ್ಮ ಅಂತ ಹೇಳ್ಬೋದಾಗಿತ್ತು, ಜನುಮ ಊಕಾರ ಬರಬೇಕಲ್ಲಿ. ಜನುಮ ಜನುಮದಲ್ಲೂ ನಾನಿನ್ನವನೇನೆ.